ಡಾಕ್ಟ್ರೇ, ನಾವಿಲ್ಲಿ ಕಣ್ಣು ಕೆಳಗಡೆ ಇದು I bags ಆಗಿದೆ, ಎಲ್ಲರೂ ಹೇಳ್ತಾರೆ ನಿದ್ದೆ ಮಾಡಿಲ್ವಾ, ಸುಸ್ತಾಗಿದೆಯಾ ಅಂತ. ಇದಕ್ಕೇನಾದರೂ ನ್ಯಾಚುರಲ್ ಹೋಮ್ ರೆಮಿಡಿ ಇದೆಯಾ? ಇದ್ರ ಬಗ್ಗೆ ನಾವು ಮಾತಾಡೋಕ್ಕೆ ನಾ doctor Aniket Venkatram, plastic surgeon, Venkat Center for Aesthetic Health, Bengaluru. ಈಗ I bags ಅಂದರೆ ಏನು? ಇದನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ನಾವು ಸ್ವಲ್ಪ ಅನಾಟಮಿ ನೋಡೋಣ. ಕಣ್ಣು ಕೆಳಗಡೆ ಎರಡು ಥರ ಫ್ಯಾಟ್ ಇರುತ್ತೆ. ಒಂದು ಆರ್ಬೈಟಲ್ ಫ್ಯಾಟ್ ಅಂತ, ಇದು ಐಬಾಲ್ ಸುತ್ತಲೂ ಇರೋದು, ನಿಮ್ಮ ಕಣ್ಣು ಸಾಕೆಟ್ ಒಳಗಡೆ ಇರೋದು ಫ್ಯಾಟು. ಸೆಕೆಂಡು ಚೀಕ್ ಫ್ಯಾಟು, ಇದು ಕಣ್ಣು ಆಚೆ ನಿಮ್ಮ ಮುಖದಲ್ಲಿರುತ್ತೆ. ಈಗ ವಯಸ್ಸು ಆಗ್ತಾ ಆಗ್ತಾ ಇವೆರಡು ಫ್ಯಾಟಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ. ಆರ್ಬೈಟಲ್ ಫ್ಯಾಟ್, ಐಬಾಲ್ ಹತ್ರ ಇರೋದು ಫ್ಯಾಟು ಏನು ಒಳಗಿರಬೇಕು ಅದು ಸ್ವಲ್ಪ ಆಚೆ ಬರೋಕ್ಕೆ ಶುರು ಆಗುತ್ತೆ. ಇದರಿಂದ ಅದು ಬಲ್ಜ್ ಆಗುತ್ತೆ, I bag ಆಗುತ್ತೆ. ಅದ್ರ ಜೊತೆ ಚೀಕ್ ಫ್ಯಾಟು, ಮುಖದ ಫ್ಯಾಟು ಕಡಿಮೆ ಆಗುತ್ತೆ. ಸೊ I bag ಕೆಳಗಡೆ ಒಂದು ಗ್ರೂವ್ ಥರ ಬರುತ್ತೆ. ಸೊ ಆರ್ಬೈಟಲ್ ಫ್ಯಾಟ್ ಆಚೆ ಬಂದ್ಬಿಟ್ಟು I bag ಮಾಡುತ್ತೆ, ಚೀಕ್ ಫ್ಯಾಟ್ ಒಳಗೆ ಹೋಗ್ಬಿಟ್ಟು ಹಳ್ಳ ಥರ ಮಾಡುತ್ತೆ. ಇದರಿಂದ ಆ ಥರ ಸುಸ್ತಾಗಿರೋದು ಅಪಿಯರೆನ್ಸು ಬರುತ್ತೆ. ಕೆಲವ್ರಿಗೆ ಇದು ಅನಾಟಾಮಿಕಲ್ ಆಗೇ ಇರುತ್ತೆ, ಅಂದರೆ ಯಂಗ್ ಏಜಲ್ಲೇ ಕಾಣುತ್ತೆ. ಇದು ಏಜಿಂಗ್ ಪ್ರೋಸೆಸ್ ಅಲ್ಲ, ಅವ್ರದ್ದು ಇರೋದು ಫೇಶಿಯಲ್ ಸ್ಕೆಲೆಟನ್ನೇ ಆ ಥರ ಇರೋದ್ರಿಂದ ಆ ಫ್ಯಾಟ್ ಸ್ವಲ್ಪ ಆಚೆ ಬರೋಕ್ಕೆ ಶುರು ಆಗುತ್ತೆ. ಅವ್ರಿಗೂ ಇದೇ ಥರ ಸುಸ್ತಾಗಿರೋ ಥರ ಅಪಿಯರೆನ್ಸ್ ಕಾಣುತ್ತೆ. ಈಗ ಇದಕ್ಕೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಏನು? ನಾನ್ ಸರ್ಜಿಕಲ್ ಏನಾದರೂ ಟ್ರೀಟ್ಮೆಂಟ್ ಇದೆಯಾ? ಇದೆ. ಒಂದು ವೈಡ್ ರೇಂಜ್ ಆಫ್ ಟ್ರೀಟ್ಮೆಂಟ್ಸ್ ಇದೆ. ಫುಲ್ಲಿ ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್ಸ್ ಇದೆ, ಲೇಸರ್ ಸ್ಕಿನ್ ಟೈಟ್ನಿಂಗು, MNRF ಥರ. ಮತ್ತು ಮೀಡಿಯಮ್ ಟ್ರೀಟ್ಮೆಂಟ್ಸ್ ಇದೆ, ಆಕ್ಯುಟೈಟ್ ಥರ, ಇದು ಚರ್ಮ ಒಳಗಡೆಯಿಂದ ಕೆಲಸ ಮಾಡೋದು. ಮತ್ತು ಸರ್ಜರಿ ಇದೆ, ಬ್ಲೆಫರೋಪ್ಲಾಸ್ಟಿ ಅಂತ. ಈಗ ಇದು ಯಾವ್ದ್ಯಾವ್ದು ಎಲ್ಲೆಲ್ಲಿ ಕೆಲಸ ಮಾಡುತ್ತೆ ಹೆಸರಲ್ಲೇ ಗೊತ್ತಾಗತ್ತೆ. ಯಾವ್ದು ನಾನ್ ಸರ್ಜಿಕಲ್ಲೋ ಅದು ಕಡಿಮೆ I ಬ್ಯಾಗಿಗೆ ಟ್ರೀಟ್ಮೆಂಟ್ ಮಾಡುತ್ತೆ, ಯಾವ್ದು ಸರ್ಜಿಕಲ್ಲೋ ಅದು ಜಾಸ್ತಿ I ಬ್ಯಾಗಿಗೆ ಟ್ರೀಟ್ಮೆಂಟ್ ಮಾಡುತ್ತೆ. ಸೊ ತುಂಬ ಕಡಿಮೆ I bags ಇರುವಾಗ, ಬರೀ ಸ್ವಲ್ಪ ಇರುವಾಗ, ಆವಾಗ ಆಚೆಯಿಂದಾನೇ MNRF ಲೇಸರಿಂದ ಸ್ಕಿನ್ ಸ್ವಲ್ಪ ಟೈಟನ್ ಮಾಡ್ಬೋದು, ಅಪಿಯರೆನ್ಸ್ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಬೋದು. I bag ಸ್ವಲ್ಪ ಮೀಡಿಯಮ್ ಆದಾಗ ಆವಾಗ ಇದು ಆಚೆಯಿಂದ ಟ್ರೀಟ್ಮೆಂಟ್ ಸಾಲಲ್ಲ, ನಾವು ಸ್ವಲ್ಪ ಕೆಳಗಡೆಯಿಂದ ಟ್ರೀಟ್ಮೆಂಟ್ ಮಾಡ್ತೇವೆ. ನಮ್ಮ ಹತ್ರ ಇದೊಂದು ಮಷೀನ್ ಇದೆ, ಆಕ್ಯುಟೈಟ್ ಅಂತ. ಇದ್ರಲ್ಲಿ ಏನು ಮಾಡ್ತೀವಿ ಅಂದರೆ ಒಂದು ಸಣ್ಣ ಸೂಜಿ ಮಾಡಿಬಿಟ್ಟು ಚರ್ಮ ಕೆಳಗಡೆ ಒಂದು ಸೂಜಿ ಥರ ಹೋಗುತ್ತೆ, ಆ ಚರ್ಮ ಒಳಗಡೆಯಿಂದ ಹೀಟ್ ಎನರ್ಜಿ ಕೊಟ್ಬಿಟ್ಟು ಆ ಚರ್ಮನ ಟೈಟ್ ಮಾಡುತ್ತೆ. ಇದು ಸ್ವಲ್ಪ ಮೀಡಿಯಮ್ I ಬ್ಯಾಗ್ಸ್ಗೆ ಸರಿ ಹೋಗುತ್ತೆ. ಬಟ್ ಸಿವಿಯರ್ I bags ಆದಾಗ, ಈ ಫೋಟೋ ಥರ ಅವು ತುಂಬ ದೊಡ್ಡದಿದ್ದಾಗ, ಆವಾಗ ಯಾವುದು ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್ ಕೆಲಸ ಮಾಡಲ್ಲ, ಅದು ದುಡ್ಡು ದಂಡ. ಯಾಕೆಂದರೆ I bags ಎಷ್ಟು ಆಚೆ ಬರ್ತಾ ಇದೆ ಅಂದರೆ ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್ಲಿ ಅದು ಕರೆಕ್ಟ್ ಮಾಡೋದು ಪವರ್ ಇರಲ್ಲ. ಬಟ್ ಅದಕ್ಕೆ ನಾವು ಸ್ವಲ್ಪ ನಾನ್ ಸರ್ಜಿಕಲಿ ಕ್ಯಾಮೋಫ್ಲಾಜ್ ಮಾಡ್ಬೋದು. ಸೊ I bags ತುಂಬ ಜಾಸ್ತಿ ಇದ್ದಾಗ ಆ I bags ಅಂತೂ ನಾನ್ ಸರ್ಜಿಕಲಿ ತೆಗಿಯೋಕ್ಕಾಗಲ್ಲ, ಬಟ್ ಆ I bags ಕೆಳಗಡೆ ಇರೋದು ಹಳ್ಳನ ನಾವು ಫಿಲ್ಲರಿಂದ ಫಿಲ್ ಮಾಡ್ಬೋದು. ಫಿಲ್ಲರ್ ಅಂದರೆ ಅದೊಂದು ಜೆಲ್ಲಿ ಥರ ಒಂದು ಸಿರಿಂಜಲ್ಲಿ ಬರುತ್ತೆ, ಎಲ್ಲಿ ಬೇಕೋ ನಾವು ಹಾಕ್ತೀವಿ, ಅದರಿಂದ ಫಿಲ್ ಆಗುತ್ತೆ. ಇದು ಬಾಳಿಕೆ ಒಂದು ವರ್ಷ ಬರುತ್ತೆ. ಇದು ನಾನ್ ಸರ್ಜಿಕಲ್ ಟ್ರೀಟ್ಮೆಂಟ್. ಸೊ ನೀವು ಈ ಫೋಟೋಲಿ ನೋಡ್ಬೋದು, ನಮ್ಮ ಪೇಷಂಟ್ಗೆ ಬ್ಯಾಡ್ I bags ಇತ್ತು, ಬಟ್ ಅವ್ರು ಸರ್ಜರಿ ಮಾಡಿಸ್ಕೊಳ್ಳೋಕೆ ಟೈಮ್ ಇರಲಿಲ್ಲ, ರಿಕವರಿಗೆ ಟೈಮ್ ಇರಲಿಲ್ಲ, ಫಂಕ್ಷನ್ಗೆ ಹೋಗಬೇಕಿತ್ತು. ಸೊ ನಾವು ಫಿಲ್ಲರ್ ಮಾಡಿದ್ದೀವಿ. So this is a good short term solution. Operation ಮಾಡ್ಸೋಕ್ಕೆ ಮುಂಚೆ ಸ್ವಲ್ಪ ಒಂದು ವರ್ಷ ಸ್ವಲ್ಪ ಟೈಮ್ ಪುಷ್ ಮಾಡೋಕ್ಕೆ ಈ ಒಂದು ಆಪರೇಷನ್ ಮಾಡ್ಬೋದು.
ಈ ಫಿಲ್ಲರ್ ಟ್ರೀಟ್ಮೆಂಟಿಂದ I bags ಹೊಟ್ಟೋಗ್ತಾ ಇಲ್ಲ, ಅರ್ಥ ಮಾಡ್ಕೊಳ್ಳಿ. ಅದ್ರ ಕೆಳಗಡೆ ಹಳ್ಳನ ನಾವು ತುಂಬಿಸ್ತಾ ಇದ್ದೀವಿ. ಸೊ ಅದರಿಂದ I bags ಅಷ್ಟು ಕೆಟ್ಟದಾಗಿ ಕಾಣಲ್ಲ. ಬಟ್ ಸಿವಿಯರ್ I ಬ್ಯಾಗ್ಸ್ಗೆ ಓನ್ಲಿ main treatment ಅಂದರೆ ಸರ್ಜರಿ, ಬ್ಲೆಫರೋಪ್ಲಾಸ್ಟಿ ಅಂತ. ಸೊ ಈ ಸರ್ಜರಿ ಏನು? ಇದು I ಬ್ಯಾಗ್ಸ್ನ ಇಂಪ್ರೂವ್ ಮಾಡೋಕ್ಕೆ ಪ್ರೊಸೀಜರ್. ಇದ್ರಲ್ಲಿ ಏನು ಮಾಡ್ತೀವಿ ಅಂದರೆ, ಇದು ಐಲಿಡ್ಡಿಂದ ಒಳಗಡೆಯಿಂದ ಆ ಪಿಂಕ್ ಪಾರ್ಟಿಂದ ಅಲ್ಲೊಂದು ಕಟ್ ಹಾಕ್ತೀವಿ. ಅದು ಆರ್ಬೈಟಲ್ ಫ್ಯಾಟ್ ಏನು ಆಚೆ ಬರ್ತಾ ಇದೆಯೋ ಅದನ್ನ ತೆಗಿತೀವಿ. ಅದ್ರ ಜೊತೆ ಸ್ವಲ್ಪ ಚರ್ಮ ತೆಗಿಬೇಕಾದ್ರೆ ಒಂದು ಸ್ವಲ್ಪ ಚರ್ಮನೂ ತೆಗಿತೀವಿ. ಅದ್ರ ಜೊತೆ ನಾವು ಫ್ಯಾಟ್ ಗ್ರಾಫ್ಟಿಂಗ್ ಅಂತಲೂ ಮಾಡ್ತೀವಿ. ಹೊಟ್ಟೆಯಿಂದ ಸ್ವಲ್ಪ ಕೊಬ್ಬು ತೆಗೆದ್ಬಿಟ್ಟು ಆ ಚೀಕಲ್ಲಿ ಫ್ಯಾಟ್ ಕಡಿಮೆ ಆಗಿರೋದನ್ನ ಅಲ್ಲಿ ನಾವು ಸ್ವಲ್ಪ ಕೊಬ್ಬು ಹಾಕ್ತೀವಿ. ಸೊ ಯಾಕೆ ಕೊಬ್ಬು ಆಚೆ ಬರ್ತಾ ಇದೆಯೋ, I bags ಮಾಡ್ತಾ ಇದೆಯೋ ಅದನ್ನ ನಾವು ಕಡಿಮೆ ಮಾಡ್ತಾ ಇದ್ದೀವಿ. ಯಾಕೆ ಕೊಬ್ಬು ಒಳಗೆ ಹೋಗಿದೆಯೋ, ಹಳ್ಳ ಬರ್ತಾ ಇದೆಯೋ ಅಲ್ಲಿ ನಾವು ಕೊಬ್ಬು ಹಾಕ್ತೀವಿ. ಇದರಿಂದ ಒಂದು ಸ್ಮೂತ್ ಲಿಡ್ ಚೀಕ್ ಜಂಕ್ಷನ್ ಕಾಣುತ್ತೆ. ಸೊ ಈ ಆಪ್ರೇಷನ್ನು ಡೇ ಕೇರ್ ಪ್ರೊಸೀಜರು, ಅಂದರೆ ಬಂದು ಮಾಡಿಸ್ಕೊಂಡು ಅವತ್ತಿನ ದಿವಸನೇ ಮನೆಗೆ ಹೋಗೋದು, ಅಡ್ಮಿಷನ್ ಏನಿಲ್ಲ. ಆಪ್ರೇಷನ್ ಆದಮೇಲೆ ಸ್ವಲ್ಪ ಊತ ಇರುತ್ತೆ. ಒಂದು ವಾರ ತನಕ ಜನ ಜನ ಗೊತ್ತಾಗತ್ತೆ ನೀವೇನೋ ಒಂದು ಮಾಡಿಸ್ಕೊಂಡಿದ್ದೀರಿ ಅಂತ. ಮಾರನೇ ದಿವಸದಿಂದ ನಾರ್ಮಲಾಗಿ ಫೀಲ್ ಆಗ್ತೀರಿ, ಸಣ್ಣ ಪುಟ್ಟ ಕೆಲಸನ ಮಾಡ್ಬೋದು. ಬಟ್ ಆಚೆ ಹೋಗ್ಬಿಟ್ಟು ಮುಖ ತೋರಿಸ್ಬಿಟ್ಟು ಯಾರಿಗೂ ಆಪರೇಷನ್ ಆಗಿರೋದು ಗೊತ್ತಾಗಬಾರ್ದು ಅಂತ ಆಗೋಕ್ಕೆ ಒಂದು 7-8 ದಿನ ಆಗುತ್ತೆ. ಈಗ ಈ ಆಪರೇಷನ್ ಏನಾದರೂ ರಿಸ್ಕ್ಸ್ ಇದೆಯಾ? ಕಣ್ಣು ವಿಷನ್ಗೆ ಏನಾದರೂ ಪ್ರಾಬ್ಲಮ್ ಆಗುತ್ತಾ? ಇಲ್ಲ. ಇದು I ball surgery ಅಲ್ಲ, ನಿಮ್ಮ ವಿಷನ್ಗೆ ಏನೂ ಸಂಬಂಧ ಇಲ್ಲ. ಇದು skin surgery, eyelid skin surgery. So ಅಲ್ಲಿ ಸ್ವಲ್ಪ ನಾನು ಹೇಳ್ದಂಗೆ ಸ್ವಲ್ಪ ಊತ ಬರ್ಬೋದು, ಕೆಲವ್ರಿಗೆ ಸ್ವಲ್ಪ ಬ್ರೂಸಿಂಗ್ ಆಗುತ್ತೆ. ಬ್ರೂಸಿಂಗ್ ಅಂದರೆ ಒಂದು ರೆಡ್ಡಿಶ್ ಮಾರ್ಕು. ಅದು ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ ಬರಲ್ಲ. ಬಂದರೆ ಹೋಗುತ್ತೆ, ಹೋಗೋಕ್ಕೆ ಒಂದು 2 ವಾರ ಆಗ್ಬೋದು. ಸೊ ಈಗ ನೀವು ಸ್ವಲ್ಪ ನಮ್ಮದು I bag surgery ಪೇಷಂಟ್ದು ಫೋಟೋಸು ನೋಡ್ಬೋದು. ಸೊ ಇದು ನನ್ನ ಒಂದು ಫೇವ್ರೆಟ್ ಸರ್ಜರಿ ಮಾಡೋಕ್ಕೆ, ಯಾಕೆಂದರೆ ಇದೊಂದು low risk high reward surgery. Operation ಅಷ್ಟು ದೊಡ್ಡದಾಗಿಲ್ಲ, ಡೇ ಕೇರು ಬಂದು ಮಾಡಿಸ್ಕೊಂಡು ಹೋಗೋದು. ಬಟ್ ನಿಮ್ಮ ಫೇಸ್ಗೆ I bags ಜಾಸ್ತಿ ಇರೋರಿಗೆ ಒಂದು ಡ್ರಮ್ಯಾಟಿಕ್ ವ್ಯತ್ಯಾಸ ಕಾಣುತ್ತೆ. ಕೆಲವ್ರಿಗೆ ಒಂದು 5 ವರ್ಷ 10 ವರ್ಷ ಯಂಗರಾಗಿ ಕಾಣುತ್ತೆ. ನೀವು ನಮ್ಮ ಪೇಷಂಟ್ ಫೋಟೋಸ್ ನೋಡಿದ್ದೀರಿ, ಇವರಲ್ಲಿ ಸಾಕಷ್ಟು ಜನಕ್ಕೆ ಲೋವರ್ ಫೇಸು ಅಪ್ಪರ್ ಫೇಸು ಚೆನ್ನಾಗಿದೆ, ಬರೀ ಕಣ್ಣು ಹತ್ತಿರ ಸ್ವಲ್ಪ ಏಜ್ ಕಾಣುತ್ತೆ. ಎಲ್ಲರೂ ಕೇಳ್ತಾ ಇರ್ತಾರೆ, ಏನು ಸಾರ್ ಮಲ್ಕೊಂಡಿಲ್ವಾ, ನಿದ್ದೆ ಬಂದಿಲ್ವಾ, ಸುಸ್ತಾಗಿದೆಯಾ ಅಂತ. And this helps to improve all of that.
ಬಟ್ ನಿಮಗೆ ಸರಿಯಾಗಿ ಗೈಡೆನ್ಸ್ ಕೊಡೋದು ಡಾಕ್ಟರ್ ಸಿಗಬೇಕು. ನಾ ಹೇಳ್ದಂಗೆ ಮಲ್ಟಿಪಲ್ ಟ್ರೀಟ್ಮೆಂಟ್ಸ್ ಇದೆ. ಯಾವ ಪರಿಸ್ಥಿತಿಗೆ ಯಾವ ಟ್ರೀಟ್ಮೆಂಟ್ ಬೇಕು ಅಂತ ಸರಿಯಾಗಿ ಗೊತ್ತಾಗಬೇಕು. ಈಗ ಕೆಲವ್ರಿಗೆ ಬರೀ ನಾನ್ ಸರ್ಜಿಕಲ್ ಬರೋಕ್ಕಾದರೆ ಅವ್ರಿಗೆ ಎಲ್ಲದಕ್ಕೂ ಬರೀ ನಾನ್ ಸರ್ಜಿಕಲ್ ಟ್ರೈ ಮಾಡ್ತಾರೆ, ಅದರಿಂದ ದುಡ್ಡು ದಂಡ. ಸೊ ಯಾರ ಹತ್ರ ಫುಲ್ ಟ್ರೀಟ್ಮೆಂಟ್ ಆಪ್ಷನ್ಸ್ ಇದೆಯೋ ಅವರೇ ನಿಮಗೆ ಕರೆಕ್ಟ್ ಗೈಡೆನ್ಸ್ ಕೊಡ್ತಾರೆ. ವಿಡಿಯೋ ನಿಮ್ಗೆ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಏನೋ ಡೌಟ್ಸ್ ಇದ್ದರೆ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ. ನಮಸ್ತೆ.